ರಿಪ್ಪನ್ಪೇಟೆಯ ಪ್ರಾರ್ಥನಾ ರಾಮಕೃಷ್ಣ ವಿದ್ಯಾಲಯದ ವಂದನಾ ಹಾಗೂ ನಿರೀಕ್ಷಾ ಅವರ ವಿಶೇಷ ಸಾಧನೆ. ರಾಜ್ಯ ತಂಡದ 34ನೇ ರಾಷ್ಟ್ರೀಯ ಜೂನಿಯರ್ ನ್ಯಾಷನಲ್ಗೆ ನಡೆದ ಆಯ್ಕೆ ಸುತ್ತಿನಲ್ಲಿ ಭಾಗವಹಿಸಿ ದಿನಾಂಕ 8-12-2024ರಿಂದ 12-12-2024ರವರೆಗೆ ನಡೆಯುತ್ತಿರುವ 34ನೇ ಜೂನಿಯರ್ ನ್ಯಾಷನಲ್ ಲೆವೆಲ್ ಮಧ್ಯಪ್ರದೇಶ ರಾಜ್ಯದ ಇಂಡೋರ ಥ್ರೋಬಾಲ್ ಸ್ಪರ್ಧೆಯಲ್ಲಿ ಪ್ರಾರ್ಥನಾ ರಾಮಕೃಷ್ಣ ವಿದ್ಯಾಲಯದ ಆನಂದಪುರದ ಎರಡು ವಿದ್ಯಾರ್ಥಿಗಳು ಆಯ್ಕೆಯಾಗಿರುತ್ತಾರೆ. ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ಕೊತ್ತತ್ತಿಯ ಶ್ರೀ ವಿದ್ಯಾಗಣಪತಿ ವಿದ್ಯಾಸಂಸ್ಥೆಯ ಕ್ರೀಡಾಂಗಣದಲ್ಲಿ ನಡೆದ ರಾಜ್ಯ ಥ್ರೋಬಾಲ್ ಅಸೋಸಿಯೇಷನ್ ಅಧ್ಯಕ್ಷರಾದ ಪ್ರಕಾಶ್ ಮತ್ತು ಅವರ ಮಾರ್ಗದರ್ಶನದಲ್ಲಿ ನಡೆದ ರಾಜ್ಯ ತಂಡದ 34ನೇ ರಾಷ್ಟ್ರೀಯ ಜೂನಿಯರ್ ನ್ಯಾಷನಲ್ಗೆ ನಡೆದ ಆಯ್ಕೆ ಸುತ್ತಿನಲ್ಲಿ ಪ್ರಾರ್ಥನಾ ರಾಮಕೃಷ್ಣ ವಿದ್ಯಾಲಯದ ವಂದನಾ ಹಾಗೂ ನಿರೀಕ್ಷಾ ಅವರ ಅಮೋಘ ಸಾಧನೆಯಿಂದ ಆಯ್ಕೆಯಾಗಿ ಮಧ್ಯಪ್ರದೇಶದಲ್ಲಿ ನಡೆಯುತ್ತಿರುವ ಇಂದೋರಿನ ಥ್ರೋಬಾಲ್ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ಆನಂದಪುರದ ಮಾಲತೇಶ್ ಮತ್ತು ಲಲಿತಾ ಇವರ ಮಗಳಾದ ವಂದನಾ ಹಾಗೂ ನಾಗರಾಜ್ ಮತ್ತು ಅಂಬಿಕಾ ಅಡೂರ್ ಇವರ ಮಗಳಾದ ನಿರೀಕ್ಷಾ ಇವರು ಭಾಗವಹಿಸಲಿದ್ದು, ಇದು ಇಡೀ ರಾಜ್ಯಕ್ಕೂ ಹೆಮ್ಮೆಯ ವಿಷಯವಾಗಿದೆ. ಈ ಮಕ್ಕಳಿಗೆ ಸಂಸ್ಥೆಯ ಸಂಸ್ಥಾಪಕರಾದ ದೇವರಾಜ್ ಅವರು ಹಾಗೂ ಮುಖ್ಯ ಶಿಕ್ಷಕರಾದ ವಿಕಾಸ್ ಹಾಗೂ ಎಲ್ಲ ಶಿಕ್ಷಕ ವೃಂದದವರು, ಪೋಷಕರು, ಊರಿನ ಗ್ರಾಮಸ್ಥರು ಅಭಿನಂದಿಸಿರುತ್ತಾರೆ.